ನಮಸ್ಕಾರ. ಕಾಂತಾರ ಸಿನಿಮಾ ನೋಡಿ ನಾವೆಲ್ಲರೂ ಮೆಚ್ಚಿಕೊಂಡಿದ್ದೀವಿ. ಆದ್ರೆ ಆ ಚಿತ್ರವನ್ನ ಒಂದು ಸಂಪೂರ್ಣ ಬೇರೆ, ತುಂಬಾನೇ ಕುತೂಹಲಕಾರಿಯಾದ ದೃಷ್ಟಿಕೋನದಿಂದ ನೋಡಿದ್ರೆ ಹೇಗಿರುತ್ತೆ? ಬನ್ನಿ, ಇವತ್ತು ಅದನ್ನೇ ನೋಡೋಣ. ಸಂಶೋಧಕರಾದ ಡಾಕ್ಟರ್ Sudheendra S G. ಅವರು ಒಂದು ಅದ್ಭುತವಾದ ಮಾತನ್ನ ಹೇಳ್ತಾರೆ. ಅವರ ಪ್ರಕಾರ ಇದು ಬರೀ ದೈವದೇವರುಗಳ ಕಥೆ ಅಷ್ಟೇ ಅಲ್ಲ, ಇದು ನಮ್ಮದೇ ಮೆದುಳಿನ ಒಳ ರಚನೆಯನ್ನ ತೋರಿಸೋ ಒಂದು ಸಾಂಕೇತಿಕ ಪಯಣ ಅಂತೆ. ಹಾಗಿಂದ್ರೆ ಈ ಮಾನಸಿಕ ರೂಪಕ ಏನ್ ಹೇಳುತ್ತೆ ಅಂತ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಯೋಚನೆ ಮಾಡಿ, ಈ ಇಡೀ ಸಿನಿಮಾ, ಈ ಪ್ರಸಿದ್ಧ ಜಾನಪದ ಕಥೆ ನಿಜಕ್ಕೂ ನಮ್ಮದೇ ಮನಸ್ಸಿನ, ನಮ್ಮ ಆಂತರಿಕ ಪ್ರಪಂಚದ ಒಂದು ನಕ್ಷೆಯಾಗಿದ್ರೆ? ಹೌದು, ಈ ವಿಶ್ಲೇಷಣೆ ಪ್ರಕಾರ ಕಾಂತಾರದಲ್ಲಿ ಬರುವ ದೈವಗಳೆಲ್ಲ ಎಲ್ಲೋ ಹೊರಗಿರುವ ಶಕ್ತಿಗಳಲ್ಲ, ಬದಲಿಗೆ ಅವು ನಮ್ಮೊಳಗೆ ಇರುವ, ನಮ್ಮನ್ನ ನಿಯಂತ್ರಿಸುವ ಪ್ರಬಲವಾದ ಮಾನಸಿಕ ಶಕ್ತಿಗಳು. ಸರಿ, ನಮ್ಮೊಳಗಿನ ಈ ಆಂತರಿಕ ಪ್ರಪಂಚದ ನಿಯಂತ್ರಣ ಕೇಂದ್ರ ಯಾವುದು? ಬೇರೆ ಯಾವುದೂ ಅಲ್ಲ, ನಮ್ಮ ಮೆದುಳು. ಹಾಗಿದ್ರೆ ನಮ್ಮ ಈ ಪಯಣವನ್ನ ಮೆದುಳಿನಿಂದಲೇ ಶುರು ಮಾಡೋಣ. ನಮ್ಮ ಎಲ್ಲ ಭಾವನಾತ್ಮಕ ಪ್ರತಿಕ್ರಿಯೆಗಳು, ಅಂದ್ರೆ ಕೋಪ, ಭಯ, ಖುಷಿ, ಇವೆಲ್ಲದರ ಮೂಲ ಒಂದು ಪುಟ್ಟ ಜಾಗ, ನಮ್ಮ ಮೆದುಳಿನ ಆಳದಲ್ಲಿರೋ ಬಾದಾಮಿ ಆಕಾರದ ಒಂದು ಭಾಗ. ಅದರ ಹೆಸರು ಅಮಿಗ್ಡಾಲ. ಇದೇ ನಮ್ಮ ಭಾವನೆಗಳ ಪ್ರೈಮರಿ ಪ್ರಾಸೆಸರ್. ಇಲ್ಲಿಂದ ನೋಡಿ ಕಥೆ ಎಷ್ಟು ಆಸಕ್ತಿಕರವಾಗುತ್ತೆ. ಸಿನಿಮಾದಲ್ಲಿ ಈಶ್ವರ ದೈವವು ಗಣಗಳನ್ನ ನಿಯಂತ್ರಿಸುತ್ತೆ ಅಲ್ವಾ? ಅದೇ ರೀತಿ ನಮ್ಮ ಮೆದುಳಲ್ಲಿ ಈ ಅಮಿಗ್ಡಾಲಾ ಅನ್ನೋದು ನಮ್ಮ ಭಾವನೆಗಳನ್ನ, ಹಾರ್ಮೋನ್ಗಳನ್ನ ನಿಯಂತ್ರಿಸುತ್ತೆ. ಅಂದ್ರೆ ಈಶ್ವರನೇ ನಮ್ಮ ಅಮಿಗ್ಡಾಲಾ ಇದ್ದಂಗೆ. ಓಕೆ, ಈಶ್ವರನೇ ಅಮಿಗ್ಡಾಲಾ ಅಂದ್ಮೇಲೆ ಹಾಗಾದ್ರೆ ಆತನ ಸೇವಕರಾದ ಗಣಗಳು ಅಂದ್ರೆ ಯಾರು? ಅವು ನಮ್ಮ ದೇಹದಲ್ಲಿ ಏನನ್ನ ಪ್ರತಿನಿಧಿಸ್ತವೆ? ಈ ಸಂಶೋಧನೆ ಪ್ರಕಾರ ಆ ಗಣಗಳು, ವಿಶೇಷವಾಗಿ ಆ ಬೇರೆ ಬೇರೆ ಗುಳಿಗಗಳು ಇದೆಯಲ್ಲ, ಅವು ಬೇರೇನೂ ಅಲ್ಲ, ನಮ್ಮ ಫೀಲಿಂಗ್ಸ್, ನಮ್ಮ ಆಲೋಚನೆ, ನಮ್ಮ ನಡವಳಿಕೆಯನ್ನ ರೂಪಿಸುವ ಹಾರ್ಮೋನ್ಗಳು. ಹೌದು, ನಮ್ಮ ಖುಷಿ, ದುಃಖ, ಕೋಪ, ಭಯ ಪ್ರತಿಯೊಂದನ್ನೂ ನಿಯಂತ್ರಿಸುವ ನಮ್ಮ ದೇಹದೊಳಗಿನ ಕೆಮಿಕಲ್ಸ್ಗೆ ಈ ಗುಳಿಗಗಳ ರೂಪಕವನ್ನ ಕೊಡಲಾಗಿದೆ. ಎಂತ ಅದ್ಭುತ ಅಲ್ವಾ? ಒಂದು ಉದಾಹರಣೆ ತಗೊಳ್ಳೋಣ, ರಾಜ ಗುಳಿಗ. ಸಿನಿಮಾದಲ್ಲಿ ಹೀರೋಗೆ ಲೀಡರ್ಶಿಪ್ ಸಿಕ್ಕಾಗ ಅವನಲ್ಲಿ ಒಂದು ರೀತಿ ಉತ್ಸಾಹ, ಏನಾದ್ರೂ ಸಾಧಿಸ್ಬೇಕು ಅನ್ನೋ ಮಹತ್ವಾಕಾಂಕ್ಷೆ ಬರತ್ತೆ. ಅದ್ಯಾಕೆ ಗೊತ್ತಾ? ಅದು ನಮ್ಮ ಬ್ರೈನ್ನಲ್ಲಿ ಡೋಪಮೈನ್ ಅನ್ನೋ ಹಾರ್ಮೋನ್ ರಿಲೀಸ್ ಆದಾಗ ಆಗುವ ಎಫೆಕ್ಟ್. ಸೊ ರಾಜಗುಳಿಗ ಅಂದ್ರೆ ಡೋಪಮೈನ್. ಈ ಚಾರ್ಟ್ ನೋಡಿ, ಇದು ಇಡೀ ನಮ್ಮ ದೇಹದ ಕೆಮಿಕಲ್ ಡ್ರಾಮಾವನ್ನೇ ತೆರೆದಿಡುತ್ತೆ. ನೋಡಿ, ಕತ್ತಲೆ ಗುಳಿಗೆ ಅಂದ್ರೆ ಸೆರೋಟೋನಿನ್. ಇದು ನಮಗೆ ಶಾಂತಿ, ಸಮಾಧಾನ ಕೊಡುತ್ತೆ.
ರಾಜಗುಳಿಗೆ, ಆಗ್ಲೇ ಹೇಳಿದ ಹಾಗೆ ಲೀಡರ್ಶಿಪ್ ಕೊಡುವ ಡೋಪಮೈನ್. ಇನ್ನು ಚೌಂಡಿಗುಳಿಗೆ ಅಂದ್ರೆ ಧೈರ್ಯ ಕೊಡುವ ಅಡ್ರಿನಾಲಿನ್. ಹಾಗೆಯೇ ದುಃಖ, ಆಯಾಸಕ್ಕೆ ಕಾರಣವಾಗೋ ಕಾರ್ಟಿಸೋಲನ್ನ ನೆತ್ತೆರ್ಗುಳಿಗೆ ಅಂತಾನು, ಭಯ, ಹಿಂಜರಿಕೆಗೆ ಕಾರಣವಾಗೋ ಈಸ್ಟ್ರೋಜನನ್ನ ಸಂಕಲೆಗುಳಿಗೆ ಅಂತಾನೂ ಹೇಳಲಾಗುತ್ತೆ. ಕೊನೆಗೆ ರಕ್ತೇಶ್ವರಿ ಗುಳಿಗೆ ಅಂದ್ರೆ ಯುದ್ಧದ ಸಮಯದಲ್ಲಿ ಬರುವ ಆ ಯೋಧನ ಶಕ್ತಿ, ಅದು ಅಡ್ರಿನಾಲಿನ್ ಮತ್ತು ಟೆಸ್ಟೋಸ್ಟಿರಾನ್ನ ಕಾಂಬಿನೇಷನ್. ಅಂದ್ರೆ ಸಿನಿಮಾದ ಪ್ರತಿಯೊಂದು ಭಾವನೆಗೂ ನಮ್ಮ ದೇಹದಲ್ಲೇ ಒಂದು ಬಯಾಲಜಿಕಲ್ ಕಾರಣ ಇದೆ. ಹಾಗಾದ್ರೆ ಇದರಿಂದ ನಾವು ಕಲಿಬೇಕಾದ್ದೇನು? ಬಹಳ ಮುಖ್ಯವಾದ ಪಾಯಿಂಟ್ ಇದು. ಯಾವುದೇ ಗುಳಿಗೆ ಅಂದ್ರೆ ಯಾವುದೇ ಭಾವನೆ ಕೆಟ್ಟದಲ್ಲ. ನೋಡಿ, ಕರಾವಳಿಯಲ್ಲಿ ಎಲ್ಲಾ ಗುಳಿಗೆಗಳನ್ನೂ ಪೂಜಿಸ್ತಾರೆ. ಹಾಗೇನೆ ನಮ್ಮ ಎಲ್ಲಾ ಎಮೋಷನ್ಸ್ಗೂ ಒಂದು ಜಾಗ ಕೊಡಬೇಕು. ಭಯ ನಮ್ಮನ್ನು ಕಾಪಾಡುತ್ತೆ, ಕೋಪ ಬದಲಾವಣೆಗೆ ದಾರಿ ಮಾಡುತ್ತೆ, ದುಃಖ ನಮ್ಮಲ್ಲಿ ಸಹಾನುಭೂತಿ ತರುತ್ತೆ. ಸೊ ಗುರಿ ಭಾವನೆಗಳನ್ನ ಹತ್ತಿಕ್ಕುದಲ್ಲ, ಅದನ್ನ ಸಮತೋಲನೆ ಮಾಡೋದು. ಸರಿ, ಈ ಐಡಿಯಾವನ್ನ ಇಟ್ಕೊಂಡು ಈಗ ಸಿನಿಮಾದ ಹೀರೋ ಶಿವನ ಶಕ್ತಿಯುತ ಪರಿವರ್ತನೆಯನ್ನ ನೋಡೋಣ. ಅವನೊಳಗಿನ ಈ ರಸಾಯನಶಾಸ್ತ್ರ ಹೇಗೆ ಬದಲಾಗತ್ತೆ ಅಂತ. ಸಿನಿಮಾದ ಕ್ಲೈಮ್ಯಾಕ್ಸ್ ನೆನ್ಪಿಸ್ಕೊಳ್ಳಿ, ಅದೊಂದು ಹಾರ್ಮೋನ್ಗಳ ಜ್ವಾಲಾಮುಖಿ ಇದ್ದಾಗೆ. ಮೊದ್ಲು ನಷ್ಟದ ದುಃಖದಲ್ಲಿ ಕಾರ್ಟಿಸಾಲ್ ಹೆಚ್ಚಾಗುತ್ತೆ, ನಂತರ ಭಯದಿಂದ ಈಸ್ಟ್ರೋಜನ್. ಆದ್ರೆ ಯಾವಾಗ ಆಕ್ಷನ್ ತಗೋಬೇಕು ಅಂತ ನಿರ್ಧಾರ ಮಾಡ್ತಾನೋ ಆಗ ಧೈರ್ಯ ಕೊಡುವ ಅಡ್ರಿನಲಿನ್ ಮತ್ತು ಟೆಸ್ಟೋಸ್ಟಿರಾನ್ ದೇಹವನ್ನ ಆವರಿಸ್ಕೊಳ್ಳುತ್ತೆ. ರಿಷಬ್ ಶೆಟ್ಟಿಯವರು ಒಂದಾದ್ಮೇಲೆ ಒಂದರಂತೆ ಎಲ್ಲ ಗುಳಿಗೆಗಳ ಮುಖಾವಳಗಳನ್ನು ತೋರಿಸುವ ದೃಶ್ಯ ಇದೆಯಲ್ಲ, ಅದು ಅವರೊಳಗಿನ ಭಾವನೆಗಳು ಒಂದರಿಂದ ಇನ್ನೊಂದಕ್ಕೆ ಬದಲಾಗುವುದರ ಪರಿಪೂರ್ಣ ಚಿತ್ರಣ.
ಅಂದರೆ ಪಲಾಯನ ಮಾಡೋ ಫ್ಲೈಟ್ ಮೋಡ್ನಿಂದ ಹೋರಾಟ ಮಾಡೋ ಫೈಟ್ ಮೋಡ್ಗೆ ಬದಲಾಗುವ ಆ ಪಯಣ ನಮ್ಮ ಮನಸ್ಸು ತನ್ನ ಇಚ್ಛಾಶಕ್ತಿಯಿಂದ ತನ್ನೊಳಗಿನ ಭಾವನೆಗಳ ಆರ್ಕೆಸ್ಟ್ರಾವನ್ನ ಹೇಗೆ ನಿಯಂತ್ರಿಸಬಹುದು ಅನ್ನೋದನ್ನ ಸಂಕೇತಿಸುತ್ತೆ.
ಅಷ್ಟೇ ಅಲ್ಲ, ಈ ಸಂಶೋಧನೆ ಇನ್ನೊಂದು ಕುತೂಹಲಕಾರಿ ಅಂಶವನ್ನ ಹೇಳುತ್ತೆ. ನಮ್ಮ ಸಂಬಂಧಗಳು ನಮ್ಮ ಹಾರ್ಮೋನುಗಳ ದಾರಿಯನ್ನೇ ಬದಲಿಸಬಲ್ಲವು. ತಾಯಿಯ ಪ್ರಭಾವ ನಿಸ್ವಾರ್ಥ ಸೇವೆ, ಸಮಾಜದ ಬಗ್ಗೆ ಯೋಚಿಸೋದಕ್ಕೆ ಪ್ರೇರಣೆ ಕೊಟ್ರೆ, ಮಗಳ ಪಾತ್ರ ಸ್ವಂತ ಆಸೆ, ಮಹತ್ವಾಕಾಂಕ್ಷೆಗಳನ್ನ ಪ್ರತಿನಿಧಿಸುತ್ತೆ. ಒಂದು ಸಮಾಜವಾದದ ದಾರಿಯಾದ್ರೆ ಇನ್ನೊಂದು ಬಂಡವಾಳಶಾಹಿಯ ದಾರಿ. ಇದು ನಮ್ಮ ವ್ಯಕ್ತಿತ್ವದ ಎರಡು ವಿಭಿನ್ನ ಮುಖಗಳನ್ನೇ ತೋರಿಸುತ್ತೆ.
ಇದೆಲ್ಲ ನಮ್ಮನ್ನ ಸಿನಿಮಾದ ಅಂತಿಮ ಸಂದೇಶಕ್ಕೆ ಕರ್ಕೊಂಡ್ ಬರುತ್ತೆ. ಅದೇನಂದ್ರೆ, ಆಧ್ಯಾತ್ಮಿಕತೆ ಅಂದ್ರೆ ನಿಜವಾಗ್ಲೂ ಏನು?
ಸಿನಿಮಾದಲ್ಲಿ ನೆನ್ಪಿದ್ಯಾ, ರಾಜನತ್ರ ಸಂಪತ್ತು, ಅಧಿಕಾರ ಎಲ್ಲವೂ ಇರುತ್ತೆ. ಆದ್ರೆ ನೆಮ್ಮದಿ ಅಂದ್ರೆ ಮನಃಶಾಂತಿ ಇರಲ್ಲ. ದೈವದತ್ರ ಅದನ್ನೇ ಕೇಳ್ತಾನೆ. ಹಾಗಾದ್ರೆ ಆತ ನಿಜವಾಗ್ಲೂ ಹುಡುಕ್ತಿರೋದು ಏನನ್ನ? ಆ ನೆಮ್ಮದಿ ಅನ್ನೋ ಸ್ಥಿತಿ ಅಂದ್ರೆ ಏನು?
ನರವಿಜ್ಞಾನದ ಭಾಷೆಯಲ್ಲಿ ಹೇಳೋದಾದ್ರೆ, ನೆಮ್ಮದಿ ಅನ್ನೋದು ನಮ್ಮ ಹಾರ್ಮೋನ್ಗಳು ಒಂದು ಸಮತೋಲನಕ್ಕೆ ಬರುವ ಸ್ಥಿತಿ. ಅಂದ್ರೆ ಖುಷಿ ಕೊಡುವ ಡೋಪಮಿನ್, ಸಮಾಧಾನ ಕೊಡುವ ಸಿರೋಟೋನಿನ್ನಂತಹ ರಾಸಾಯನಿಕಗಳನ್ನ ನಮ್ಮ ಆಲೋಚನೆಗಳ ಮೂಲಕವೇ ಪ್ರಜ್ಞಾಪೂರ್ವಕವಾಗಿ ಬಿಡುಗಡೆ ಮಾಡ್ಕೊಳ್ಳೋ ಒಂದು ಕಲೆ. ಯೋಚನೆ ಮಾಡಿ, ಸಿದ್ಧಾರ್ಥ ತನ್ನ ಆಲೋಚನೆಗಳ ಮೇಲೆ ಹಿಡಿತ ಸಾಧಿಸಿ ಬುದ್ಧನಾದ. ಹಾಗೆಯೇ ಹೊರಗಿನ ಯಾವ ಘಟನೆಯೂ ನಮ್ಮ ಒಳಗಿನ ರಾಸಾಯನಿಕ ಸಮತೋಲನವನ್ನು ಹಾಳು ಮಾಡಲು ಸಾಧ್ಯವಾಗದ ಸ್ಥಿತಿಯೇ ನಿರ್ವಾಣ. ಪರಿಸ್ಥಿತಿ ಹೇಗೆ ಇರ್ಲಿ, ನಮ್ಮ ಮನಸ್ಸನ್ನ ಸಮಚಿತ್ತವಾಗಿ ಇಟ್ಟುಕೊಳ್ಳುವ ಕಲೆ ಅದು.
ಸೊ ಕೊನೆಯದಾಗಿ ಹೇಳೋದಾದ್ರೆ, ಆಧ್ಯಾತ್ಮಿಕತೆ ಅಂದ್ರೆ ಹೊರಗಿನ ದೇವರುಗಳನ್ನ ಪೂಜಿಸೋದು ಮಾತ್ರ ಅಲ್ಲ, ನಮ್ಮೊಳಗಿನ ಈ ದೈವಿಕ ರಸಾಯನಶಾಸ್ತ್ರದ ಮೇಲೆ ಹಿಡಿತ ಸಾಧಿಸೋದು. ಕಾಂತಾರದ ಪಯಣ ನಮ್ಮದೇ ಜೈವಿಕ ಪ್ರವೃತ್ತಿಗಳಿಂದ ಹಿಡಿದು ಪ್ರಜ್ಞಾಪೂರ್ವಕವಾಗಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳುವರೆಗಿನ ದಾರಿಗೆ ಒಂದು ಅದ್ಭುತವಾದ ನಕ್ಷೆ. ಹಾಗಾದ್ರೆ ನಮ್ಮೊಳಗಿನ ಗುಳಿಗೆಗಳನ್ನ ನಿಯಂತ್ರಿಸಿ ನಿಜವಾದ ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ನಾವು ಸಿದ್ಧರಿದ್ದೇವಾ?